ಸರ್, ಈಗ ದಕ್ಷಿಣ ಭಾರತದ ಹಣವನ್ನೆಲ್ಲ ತಗೊಂಡೋಗಿ ಉತ್ತರ ಭಾರತಕ್ಕೆ ಕೊಡ್ತಿದ್ದಾರೆ, ದಕ್ಷಿಣ ಭಾರತಕ್ಕೆ ಹಣ ಬರ್ತಿಲ್ಲ.
ಅಲ್ರಿ?
ಪ್ರತ್ಯೇಕ ದಕ್ಷಿಣ ಭಾರತ ಆಗಬೇಕು ಅಂತ
ಅಲ್ಲ, ನಾನು ನಮ್ಮ
ಡಿ ಕೆ ಸುರೇಶ್ ಅವರು.
ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳಿರ್ತಕ್ಕಂಥ ಕೇಳಿದ್ದೀನಿ, ಅವ್ರ ಅಭಿಪ್ರಾಯನ ಹೇಳಿದ್ದಾರೆ. ಬಟ್ ಅವ್ರು ಹೇಳಿದ್ರೆ ಲಾಜಿಕ್ ಇದೆಯಲ್ಲೋ, ಸೌತ್ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ದುಡ್ಡನ್ನ ಏನು ನಮ್ಮದು ಶೇರ್ ಏನಿದೆ ಅಲ್ಲಿ ಮಾಡಬಾರ್ದಂತಲ್ಲ, ನಮ್ಮ ಶೇರ್ ನಮಗೇನು ಬರ್ತಾಯಿತ್ತು ಮೊದಲು ಎರಡು ಸಾವಿರದ ಹದಿನಾಲ್ಕನಾಗ ಬರ್ತಕ್ಕಂಥ ಶೇರ್ನ ಈಗ ಕಂಪೇರ್ ಮಾಡಿ ನೋಡಿದ್ರೆ ಸೌತ್ ಇಂಡಿಯಾ ಕಮ್ಮಿ ಇದೆ. ತಪ್ಪೇನಿದೆ ಅದರಲ್ಲಿ? You cannot develop a cost at a state of a cost ಅನ್ನೋದು ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿದೆ. ಸೊ ನಮ್ಮ ದುಡ್ಡು ನಮಗೆ ಬರಲೇಬೇಕು, ಎಕ್ಸಸ್ ದುಡ್ಡು ಅವ್ರಿಗೆ ಕೊಡಿ, ಯಾರು ಬೇಡ ಅಂತ ಹೇಳಿದ್ದಾರೆ. ಸೆಂಟ್ರಲ್ ಏಡ್ನ ಜಾಸ್ತಿ ಕೊಡಬಾರ್ದಂತಲ್ಲ, ಆದರೆ ನಮ್ಮ ಹಣ ನಮಗೆ ಬರ್ತಕ್ಕಂಥ ಹಣನ ತೊಗೊಂಡು ಅಲ್ಲೋಗಿ ಹೋಗಿ ಡೆವಲಪ್ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ಅವ್ರ ವಾದ ಇದೆ. ಅದಕ್ಕೆ ನಾನು ಸ ನನ್ನ ಸಮರ್ಥನೆ ಇದೆ ಅದಕ್ಕೆ.
ಸರ್, ಡೆವಲಪ್ಮೆಂಟ್ ದೃಷ್ಟಿಯಿಂದ ಸರಿ ಸರ್, ಬಟ್ ಸಪ್ರೇಟ್ ಯಾಕೆ
ಅಲ್ಲ ಸರ್, ಈಗ ಪ್ರತ್ಯೇಕ ಆಗ್ಬೇಕನ್ನೋದಕ್ಕೆ ಸಮರ್ಥನೆ ಇದೆಯಾ?
ಅಲ್ಲ, ಸಪ್ರೇಟ್ ಯಾಕೆ ಆಗ್ಬೇಕಂತ ಹೇಳಿದ್ರೆ ಅದು ಅವ್ರನ್ನ ಕೇಳಿ.
ಆಗ್ಬೇಕಂತ ಸರ್, ಅದು ಆಗ್ಬೇಕಾ
I am not going to endorse that as of now, it's his opinion. ಈಗ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಲ್ಲ, ಅದರದ್ದೇನು ಒಪಿನಿಯನ್? ಇವತ್ತು ನಾವು ಸಂವಿಧಾನನೇ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಬೆಳಗ್ಗೆ ದಿನ ಬೆಳಿಗ್ಗೆ ಎದ್ದು ಬೆಳಗ್ಗೆ ಎದ್ರು ಮತ್ತು ಅದು ಯಾವ ಒಪಿನಿಯನು?
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Constitution change ಮಾಡಿಬಿಟ್ರೆ ಮತ್ತೆ ದೇಶ ಚೇಂಜ್ ಆದಂಗಲ್ಲ. ಮತ್ತು ಅದನ್ನು ಒಂದು ಚರ್ಚೆ ಆಗ್ಬೇಕಲ್ವ, ಅದನ್ನ ನೀವು ಕೇಳಿ ಮತ್ತು ಪ್ರತಿಯೊಬ್ಬರಿಗೆ ಕೇಳ್ಬೇಕು. ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತಾರೆ, ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತಾರೆ ಅಂತ ದಿನ ಬೆಳಗ್ಗೆ ಇದ್ರೆ ಹೇಳ್ತಾರಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ.
ಈಗ ಡಿ ಕೆ ಸುರೇಶ್ ಅವ್ರ ಹೇಳಿಕೆಯನ್ನ ಬಿಜೆಪಿಯವರು ಟೀಕೆ ಮಾಡ್ತಾರೆ, ಅವರನ್ನ ಸಂಸದ ಸ್ಥಾನದಿಂದ ಅಮಾನತ್ ಮಾಡಬೇಕು.
ಅಲ್ರಿ, ಅವ್ರು ಅವ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಬಗ್ಗೆ ನಾವು ಗೌರವ ಕೊಡಲ್ಲ, ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಅವ್ರು.
ಕಾಂಗ್ ಕಾಂಗ್ರೆಸ್.
ಮತ್ತೆ
ಸರ್? ಇದು ಕ್ವಶನ್ ರೈಸ್ ಮಾಡಿದೆ ಸರ್.
ಈಗ ಸಪ್ರೇಟ್ ಸ್ಟೇಟ್ ಆಗಬೇಕು, ಸಪ್ರೇಟ್ ಕಂಟ್ರಿ ಆಗ್ಬೇಕಂತ ಭಾಳ ಸರಿ ಭಾಳ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. It's his opinion. ಈಗ ಎಷ್ಟೋ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಬೇರೆ ಸ್ಟೇಟ್ ಆಗ್ಬೇಕಂತ ಹೇಳ್ತಾರೆ, ಅಂದ್ರೆ ಏನು? ಅವಾಗೆಲ್ಲ ನಮ್ಮ ಜನ ರಾಷ್ಟ್ರ ರಾಷ್ಟ್ರೀಯ ಏಕೀಕರಣಕ್ಕೆ ಹೋರಾಡಿದ್ದಾರೆ, ರಾಜ್ಯ ಏಕೀಕರಣಕ್ಕೆ ಓಡಾಡಿ ಓಡಾಡಿದ್ದಾರೆ. ಅದು ಅಭಿಪ್ರಾಯ. In it's it's his expression basically. It doesn't mean that is something is spoken wrong according to me. But ಅವ್ರನ್ನ ಕೇಳಿ ತಾವು. I restrict myself. ಅವ್ರು ಹೇಳಿರ್ತಕ್ಕಂಥದ್ದು ಒಂದು ನಿಜ ಇದ್ದರೆ, ಸೌತ್ ಇಂಡಿಯಾದಾಗ ಏನು ಕ ರೆವಿನ್ಯೂ ಕಲೆಕ್ಷನ್ ಆಗುತ್ತೆ ನಮಗೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಗಿಂತ ಮುಂಚೆ ನಮಗೇನು ದುಡ್ಡು ಸಿಗ್ತೈತೆ ಆ ಪಾಲು ಸಿಗ್ತಲ್ಲ, ಹಂಗಾಗಿ ಸೌತ್ ಇಂಡಿಯಾಗಳಿಗೆ ಡೆವಲಪ್ಮೆಂಟಿಗೆ ದುಡ್ಡು ಕಮ್ಮಿ ಬರ್ತಾ ಇದೆ. ಅದ್ರ ಮೇಲೆ ಅವ್ರು ಏನು ಹೇಳಿದಾರೆ ಆ ಪ್ರಶ್ನೆಗೆ ನಾನು ಉತ್ತರ ಕೊಡಲ್ಲ, ನೀವು ಅವ್ರನ್ನ ಕೇಳಿ.